5 ಜನ ಗರ್ಭಗುಡಿಯೊಳಗೆ ಹೋಗ್ತಾರಂತೆ. ಅದರಲ್ಲಿ ಒಬ್ಬರು ಮೋದಿಯವರು, ಒಬ್ಬರು ಮೋಹನ್ ಭಾಗವತರು, ಇನ್ನೊಬ್ಬರು ಆನಂದಿಬೆನ್ ಅವರು, ಮತ್ತೊಬ್ಬರು ಯೋಗಿ ಆದಿತ್ಯನಾಥ್, ಮತ್ತೊಬ್ಬರು ಅರ್ಚಕರು. ಈ 5 ಜನ ನಾವೆಲ್ಲಾದರೂ ಯಾವುದೇ ಒಂದು ಪ್ರದೇಶದ ದೇವಸ್ಥಾನದ ಪ್ರಾಣ ಪ್ರತಿಷ್ಠೆಗೆ ಯಾವುದಾದರೂ ಒಬ್ಬ ರಾಜಕಾರಣಿಯನ್ನು, ಯಾವುದಾದರೂ ಒಬ್ಬ ರಾಜ್ಯದ ಮುಖ್ಯಮಂತ್ರಿಯನ್ನು ಅಥವಾ ಪಂಚಾಯತ್ ಮೆಂಬರ್ನನ್ನು, ಪಂಚಾಯತ್ ಅಧ್ಯಕ್ಷರನ್ನು ಗರ್ಭಗುಡಿಯ ಒಳಕ್ಕೆ ತೆಗೆದುಕೊಂಡು ಹೋದದ್ದು ಎಲ್ಲಿಯಾದರೂ ಉಂಟಾ? ಈ BJP ಮತ್ತು RSSನ ಘಟಾನುಘಟಿ ನಾಯಕರನ್ನು ಗರ್ಭಗುಡಿಯೊಳಕ್ಕೆ ಪ್ರವೇಶ ಕೊಟ್ಟು ಅವರ ಮೂಲಕ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡ್ತಾ ಇದ್ದಾರೆ ಅಂತಾದರೆ ಇದು ರಾಮನಿಗೆ ಮಾಡ್ತಾ ಇರುವಂಥ ದ್ರೋಹ ಅಲ್ಲದೆ ಬೇರೇನೂ ಅಲ್ಲ. ನೋಡಿ, ಈ ದೇವಾಲಯ ಇವತ್ತು ಇದು ಅಪೂರ್ಣ ದೇವಾಲಯ. ಒಂದು ಪೂರ್ಣ ಆಗದ ದೇವಾಲಯವನ್ನು ಭಾರತದ ಇತಿಹಾಸದಲ್ಲಿ ಇವತ್ತಿನವರೆಗೆ ಎಲ್ಲಿಯೂ ಪ್ರತಿಷ್ಠಾಪನೆ ಮಾಡಿದ್ದಿಲ್ಲ, ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ದಿಲ್ಲ, ಬ್ರಹ್ಮಕಲಶೋತ್ಸವ ಮಾಡಿದ್ದಿಲ್ಲ. ಅರ್ಧದಲ್ಲಿರುವ ಮೊದಲನೇ ಹಂತವನ್ನು ಪೂರ್ತಿ ಮಾಡಿದಂತಹ ಈ ಅಯೋಧ್ಯೆಯ ರಾಮ ಮಂದಿರದಲ್ಲಿ ಪ್ರಾಣ ಪ್ರತಿಷ್ಠೆಯನ್ನು ಮಾಡುವುದಕ್ಕೆ ತರಾತುರಿ ಏನು ಸಮಸ್ಯೆಗಳನ್ನು ಕೇಂದ್ರ ಸರ್ಕಾರ ಜನರಿಗೆ ತಂದು ಹಾಕಿದೆ, ಇವುಗಳನ್ನು ಮರೆಸಬೇಕು ಮತ್ತು ಸಮಸ್ಯೆಗಳನ್ನು ಮುಚ್ಚಿ ಹಾಕಿ ಆ ಮೂಲಕ ಚುನಾವಣೆಯನ್ನು ಗೆಲ್ಲಬೇಕು ಅನ್ನುವಂತಹ ಒಂದೇ ಉದ್ದೇಶದಿಂದ ಈಗ ರಾಮ ಮಂದಿರದ ಪ್ರಾಣ ಪ್ರತಿಷ್ಠೆಯನ್ನು ಅತ್ಯಂತ ತರಾತುರಿಯಲ್ಲಿ ಮಾಡ್ತಾ ಇದ್ದಾರೆ. ಜಿಲ್ಲೆಯ ತೊರವೆ ಗ್ರಾಮದಲ್ಲಿ ಬಹಳ ನೂರಾರು ವರ್ಷದ ಹಿಂದೆ ಒಬ್ಬರು ಕವಿ ಇದ್ದರು. ಅವರ ಹೆಸರು ಕುಮಾರ ವಾಲ್ಮೀಕಿ ಅಂತ. ಈ ಋಷಿ ಅವರು ತೊರವೆ ರಾಮಾಯಣವನ್ನು ಬರೀತಾರೆ. ಈ ತೊರವೆ ರಾಮಾಯಣದಲ್ಲಿ ಒಂದು ಪದ್ಯ ಹೀಗೆ ಬರ್ತದೆ: ರಾಮ ರಾಮೆಂದವನು ಸ್ವರ್ಗದ ಕಾಮಿನಿ ಜನ ಕೊಡೆಯನವನು, ರಾಮ ಚರಿತಾಮೃತವ ಕೇಳಿದವ ರಾಮನಿಗೆ ಸರಿಸಾಟಿಯಪ್ಪನು, ಜಗದೊಳು ರಾಮನಾಮಕ್ಕೆ ಸರಿಯ ಕಾಣೆನು ಎಂದನ ಹನುಮ ಅಂತ. ರಾಮಚಂದ್ರನ ಹೆಸರನ್ನು ಹೇಳಿದವರು ಸ್ವರ್ಗದ ಕಾಮಿನಿಯರಿಗೆ ಒಡೆಯನಾಗ್ತಾನೆ. ರಾಮನ ಚರಿತಾಮೃತವನ್ನು ಕೇಳಿದವನು ರಾಮನಿಗೆ ಸರಿಸಾಟಿಯಾಗ್ತಾನೆ. ಜಗತ್ತಿನಲ್ಲಿ ರಾಮನ ಹೆಸರಿಗೆ ಸರಿಸಮಾನವಾದ ಬೇರೆ ಹೆಸರನ್ನು ನಾನು ಕಾಣಲಿಲ್ಲ ಅಂತ ಕವಿ ಹನುಮಂತನ ಬಾಯಿಯಲ್ಲಿ ಅದನ್ನು ಹೇಳಿಸ್ತಾನೆ. ಇದು ರಾಮನ ಮಹತ್ವ. ಇವತ್ತು ಇಡೀ ದೇಶದಲ್ಲಿ ಮರ್ಯಾದಾ ಪುರುಷೋತ್ತಮ, ಏಕಪತ್ನಿ ವೃತಸ್ಥ, ಪಿತೃವಾಕ್ಯ ಪರಿಪಾಲಕ ಅಂತ ಹೆಸರನ್ನು ಪಡೆದು ಎಲ್ಲರ ಆರಾಧ್ಯ ಮೂರ್ತಿಯಾದಂತಹ ರಾಮಚಂದ್ರನ ಒಂದು ಮಂದಿರ ಅಯೋಧ್ಯೆಯಲ್ಲಿ ಏನು ತಲೆ ಎತ್ತುತ್ತಾ ಇದೆ, ಈ ಮಂದಿರದ ವಿಚಾರದಲ್ಲಿ, ಇದನ್ನು ಪ್ರತಿಷ್ಠಾಪಿಸುವ ವಿಚಾರದಲ್ಲಿ ಅತ್ಯಂತ ಕೀಳು ಮಟ್ಟದ ರಾಜಕೀಯವನ್ನು BJP ಮತ್ತು ಸಂಘ ಪರಿವಾರ ಮಾಡ್ತಾ ಇರುವುದು ಅತ್ಯಂತ ಅಕ್ಷಮ್ಯವಾದಂತಹ ಒಂದು ಕೃತ್ಯವಾಗಿದೆ.
ಇದನ್ನು ಈ ಕೃತ್ಯ ಈಗ ಮಾಡ್ತಾ ಇರುವುದೆಲ್ಲವೂ ಓಟಿಗಾಗಿ, ಮುಂದೆ ನಡೆಯಲಿರುವ ಲೋಕಸಭಾ ಚುನಾವಣೆಯಲ್ಲಿ ಜನಬೆಂಬಲವನ್ನು ಪಡೆಯಲಿಕ್ಕಾಗಿ ಈ ಹಿಂದೆ ಏನು ಕಳೆದ 10 ವರ್ಷಗಳ ಅವಧಿಯಲ್ಲಿ ಕೇಂದ್ರ ಸರ್ಕಾರ ನಡೆಸಿದ ಆಡಳಿತದಲ್ಲಿ ತಲೆದೋರಿದಂತಹ ಸಮಸ್ಯೆಗಳಿಂದ ಜನರ ಗಮನವನ್ನು ಬೇರೆ ಕಡೆಗೆ ಸೆಳೆಯುವುದಕ್ಕಾಗಿ ಅಂತ ನಾವು ಹೇಳುವುದಕ್ಕೆ ಕಾರಣಗಳಿವೆ. ನಾವೇನು ಸುಮ್ಮನೆ ಹೇಳ್ತಾ ಇಲ್ಲ. ನೋಡಿ, ಈ ದೇವಾಲಯ ಇವತ್ತಿದು ಅಪೂರ್ಣ ದೇವಾಲಯ. ಒಂದು ಪೂರ್ಣ ಆಗದ ದೇವಾಲಯವನ್ನು ಭಾರತದ ಇತಿಹಾಸದಲ್ಲಿ ಇವತ್ತಿನವರೆಗೆ ಎಲ್ಲಿಯೂ ಪ್ರತಿಷ್ಠಾಪನೆ ಮಾಡಿದ್ದಿಲ್ಲ, ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ದಿಲ್ಲ, ಬ್ರಹ್ಮಕಲಶೋತ್ಸವ ಮಾಡಿದ್ದಿಲ್ಲ. ನಾವೆಲ್ಲ ನೋಡಿದ್ದೇವೆ ಎಲ್ಲ ಕಡೆಯಲ್ಲೂ. ಒಂದೇ ಒಂದು ಉದಾಹರಣೆ ಕೂಡ ಅಪೂರ್ಣ ದೇವಾಲಯದಲ್ಲಿ ಪ್ರಾಣ ಪ್ರತಿಷ್ಠೆ ಆದದ್ದನ್ನು ನಾವು ಇಷ್ಟರವರೆಗೆ ನೋಡಲಿಲ್ಲ. ಹಾಗಿದ್ದರೆ ಇನ್ನೂ ಕೂಡ ನಿರ್ಮಾಣವೇ ಆಗದಂತಹ ಅಯೋಧ್ಯೆಯ ರಾಮ ಮಂದಿರದ ಅರ್ಧದಲ್ಲಿರುವ ಮೊದಲನೇ ಹಂತವನ್ನು ಪೂರ್ತಿ ಮಾಡಿದಂತಹ ಈ ಅಯೋಧ್ಯೆಯ ರಾಮ ಮಂದಿರದಲ್ಲಿ ಪ್ರಾಣ ಪ್ರತಿಷ್ಠೆಯನ್ನು ಮಾಡುವುದಕ್ಕೆ ತರಾತುರಿ ಏಕೆ? ಯಾಕೆ ಇನ್ನೊಂದು 6 ತಿಂಗಳು ಕಳೆದು ಅಥವಾ ಇನ್ನೊಂದು ವರ್ಷ ಕಳೆದು ಎಲ್ಲವನ್ನು ಪೂರ್ತಿಯಾಗಿ ಮಾಡಿದ ನಂತರ ಯಾಕೆ ಮಾಡಬಾರದು? ಈಗಲೇ ಯಾಕೆ ಮಾಡಬೇಕು? ಅಂದರೆ ಈಗಲೇ ಯಾಕೆ ಮಾಡಬೇಕು ಅಂತ ಹೇಳಿದರೆ, ನಾಡ್ದು ಜೂನ್ನಲ್ಲಿ, ಇದೇ ವರ್ಷ ಏಪ್ರಿಲ್ ಮೇ ಜೂನ್ ತಿಂಗಳಲ್ಲಿ, ಏಪ್ರಿಲ್ ಮೇ ತಿಂಗಳಲ್ಲಿ ಚುನಾವಣೆ ಬರ್ತಾ ಇದೆ ಲೋಕಸಭೆಗೆ. ಏನು ಸಮಸ್ಯೆಗಳನ್ನು ಕೇಂದ್ರ ಸರ್ಕಾರ ಜನರಿಗೆ ತಂದು ಹಾಕಿದೆ, ಇವುಗಳನ್ನು ಮರೆಸಬೇಕು ಮತ್ತು ಸಮಸ್ಯೆಗಳನ್ನು ಮುಚ್ಚಿ ಹಾಕಿ ಆ ಮೂಲಕ ಚುನಾವಣೆಯನ್ನು ಗೆಲ್ಲಬೇಕು ಅನ್ನುವಂತಹ ಒಂದೇ ಉದ್ದೇಶದಿಂದ ಈಗ ರಾಮ ಮಂದಿರದ ಪ್ರಾಣ ಪ್ರತಿಷ್ಠೆಯನ್ನು ಅತ್ಯಂತ ತರಾತುರಿಯಲ್ಲಿ ಮಾಡ್ತಾ ಇದ್ದಾರೆ. 2019ನೇ ಇಸ್ವಿಯಲ್ಲಿ ಏನು ಪುಲ್ವಾಮಾದಲ್ಲಿ ದಾಳಿ ಆಗ್ತದೆ, ಅದರ ನಂತರ ಪುಲ್ವಾಮಾದ ಹೆಸರಿನಲ್ಲಿ, ಸೈನಿಕರ ಹೆಸರಿನಲ್ಲಿ ಕೇಂದ್ರ ಸರ್ಕಾರ ಮತ್ತೊಮ್ಮೆ ಚುನಾವಣೆಗೆ ಮತವನ್ನು ಕೇಳ್ತದೆ, ಅದು ಗೆದ್ದು ಬರ್ತದೆ. ಅದೇ ರೀತಿ ಈ ಸಲ ಬೇರೆ ಯಾವ ವಿಚಾರಗಳು ಇಲ್ಲದೆ ಇರುವುದರಿಂದ ರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿ ಇಡೀ ದೇಶದಲ್ಲಿ ಒಂದು ಭಕ್ತಿಯ ಭಾವನೆಯ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಿ ಆ ಮೂಲಕ ಜನರಿಗೆ ಮಂಕುಬೂದಿಯನ್ನು ಎರಚಿ ಚುನಾವಣೆಯನ್ನು ಗೆಲ್ಲಬೇಕು ಅನ್ನುವಂತಹ ಹುನ್ನಾರದಲ್ಲಿ ಕೇಂದ್ರ ಸರ್ಕಾರ ತೊಡಗಿಕೊಂಡಿದೆ ಅನ್ನುವುದು 100ಕ್ಕೆ 100ರಷ್ಟು ಸತ್ಯ. ಇದು ಮೊದಲನೇದಾಗಿ ಇದು ದೇಶ ವಿರೋಧಿ ಕೃತ್ಯ, ಎರಡನೇದಾಗಿ ಇದು ಹಿಂದೂ ವಿರೋಧಿ ಕೃತ್ಯ, ಇನ್ನು ಆ ಧಾರ್ಮಿಕ ವಿಧಿವಿಧಾನಗಳನ್ನು ತಪ್ಪಿಸಿ ಮಾಡುವಂತಹ ಪ್ರತಿಷ್ಠಾಪನೆ. ಆದ್ದರಿಂದ ಇದು ಹಿಂದೂ ಧಾರ್ಮಿಕ ವಿಧಿವಿಧಾನಗಳ ವಿರೋಧಿ ಕೃತ್ಯ ಆಗಿದೆ. ಇನ್ನು ಎರಡನೆಯದು, ಪ್ರಾಣ ಪ್ರತಿಷ್ಠೆಯನ್ನು ಮಾಡುವವರು ಯಾರು? ನಾವೆಲ್ಲ ನೋಡಿದ್ದೇವೆ, ನಮ್ಮ ಊರಲ್ಲಿ ಬಹಳಷ್ಟು ದೇವಸ್ಥಾನಗಳಿದೆ, ಇಡೀ ದೇಶದಲ್ಲಿ ದೇವಸ್ಥಾನಗಳಿದೆ. ಇಲ್ಲಿ ಪ್ರಾಣ ಪ್ರತಿಷ್ಠೆಯನ್ನು ಮಾಡುವವರು ಯಾರು? ಯಾರು ತಂತ್ರವಿದ್ಯಾ ಪಾರಂಗತರಾಗಿದ್ದಾರೆಯೋ, ಯಾರನ್ನು ನಾವು ತಂತ್ರಿಗಳು ಅಂತ ಕರೀತೇವೆಯೋ ಅಂಥ ತಂತ್ರಿಗಳು ದೇವಸ್ಥಾನದಲ್ಲಿ ವಿಗ್ರಹವನ್ನು ಇಟ್ಟು ಆ ವಿಗ್ರಹಕ್ಕೆ ಪ್ರಾಣ ಪ್ರತಿಷ್ಠೆಯನ್ನು ಮಾಡ್ತಾರೆ, ವಿಗ್ರಹಕ್ಕೆ ಜೀವವನ್ನು ಕೊಡ್ತಾರೆ. ಅಯೋಧ್ಯೆಯ ರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡುವವರು ಯಾರು? ಈಗಾಗಲೇ ಅಯೋಧ್ಯೆಯ ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಅದು ಒಂದು ವಿಚಾರವನ್ನು ನಮಗೆ ತಿಳಿಸಿದೆ. 5 ಜನ ಗರ್ಭಗುಡಿಯೊಳಗೆ ಹೋಗ್ತಾರಂತೆ. ಅದರಲ್ಲಿ ಒಬ್ಬರು ಮೋದಿಯವರು, ಒಬ್ಬರು ಮೋಹನ್ ಭಾಗವತರು, ಇನ್ನೊಬ್ಬರು ಆನಂದಿಬೆನ್ ಅವರು, ಮತ್ತೊಬ್ಬರು ಯೋಗಿ ಆದಿತ್ಯನಾಥ್, ಮತ್ತೊಬ್ಬರು ಅರ್ಚಕರು. ಈ 5 ಜನ ನಾವೆಲ್ಲಾದರೂ ಯಾವುದೇ ಒಂದು ಪ್ರದೇಶದ ದೇವಸ್ಥಾನದ ಪ್ರಾಣ ಪ್ರತಿಷ್ಠೆಗೆ ಯಾವುದಾದರೂ ಒಬ್ಬ ರಾಜಕಾರಣಿಯನ್ನು, ಯಾವುದಾದರೂ ಒಬ್ಬ ರಾಜ್ಯದ ಮುಖ್ಯಮಂತ್ರಿಯನ್ನು ಅಥವಾ ಪಂಚಾಯತ್ ಮೆಂಬರ್ನನ್ನು, ಪಂಚಾಯತ್ ಅಧ್ಯಕ್ಷರನ್ನ ಗರ್ಭಗುಡಿಯ ಒಳಕ್ಕೆ ತೆಗೆದುಕೊಂಡು ಹೋದದ್ದು ಎಲ್ಲಿಯಾದರೂ ಉಂಟ? ಗರ್ಭಗುಡಿಯ ಒಳಕ್ಕೆ ಹೋಗುವವರು ತಂತ್ರಿಗಳು ಮತ್ತು ಯಾರಾದರೂ ಸನ್ಯಾಸಿಗಳಿದ್ರೆ ಅವರು, ಅದರ ಜೊತೆಗೆ ಅರ್ಚಕರು. ಅದನ್ನು ಬಿಟ್ಟು ಗರ್ಭಗುಡಿಯೊಳಕ್ಕೆ ಎಲ್ಲಿಯೂ ಪ್ರವೇಶ ಇಲ್ಲ, ಯಾರಿಗೂ ಪ್ರವೇಶ ಇಲ್ಲ. ಅಂತಹ ಸಂದರ್ಭದಲ್ಲಿ ಈ BJP ಮತ್ತು RSSನ ಘಟಾನುಘಟಿ ನಾಯಕರನ್ನು ಗರ್ಭಗುಡಿಯೊಳಕ್ಕೆ ಪ್ರವೇಶ ಕೊಟ್ಟು ಅವರ ಮೂಲಕ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡ್ತಾ ಇದ್ದಾರೆ ಅಂತಾದರೆ ಇದು ರಾಮನಿಗೆ ಮಾಡ್ತಾ ಇರುವಂಥ ದ್ರೋಹ ಅಲ್ಲದೆ ಬೇರೇನೂ ಅಲ್ಲ. ನೋಡಿ, 1951ನೇ ಇಸ್ವಿಯಲ್ಲಿ ಒಂದು ದೇವಾಲಯದ ಪ್ರಾಣ ಪ್ರತಿಷ್ಠೆಯಾಗಿದೆ. ಅದು ಗುಜರಾತಿನಲ್ಲಿ, ಗುಜರಾತಿನ ಸೋಮನಾಥ ದೇವಸ್ಥಾನ ನಮಗೆಲ್ಲ ಗೊತ್ತುಂಟು. ಆ ಸೋಮನಾಥ ದೇವಸ್ಥಾನ ಕೂಡ ಅದು ಪರಕೀಯರ ದಾಳಿಯಿಂದ ಹಾನಿಗೊಳಗಾದಂತಹ ದೇವಾಲಯ. ಆ ದೇವಾಲಯವನ್ನು ರೀಕನ್ಸ್ಟ್ರಕ್ಷನ್ ಮಾಡಬೇಕು, ಪುನರ್ನಿರ್ಮಾಣ ಮಾಡಬೇಕು ಅಂತೇಳಿ ಮಹಾತ್ಮ ಗಾಂಧೀಜಿಯವರು, ವಲ್ಲಭಭಾಯಿ ಪಟೇಲ್ ಅವರು ಸೇರಿಕೊಂಡು ಆ ದೇವಸ್ಥಾನವನ್ನು ಪುನರ್ನಿರ್ಮಾಣ ಮಾಡ್ತಾರೆ. ಕೊನೆಯ ಹಂತಕ್ಕೆ ಬರುವಾಗ ಇವರಿಬ್ಬರು ತೀರಿ ಹೋಗ್ತಾರೆ. ದೇವಾಲಯದ ಪ್ರತಿಷ್ಠೆ ಆಗುವಾಗ 1951ರಲ್ಲಿ ಗಾಂಧೀಜಿಯವರು ಇರುವುದಿಲ್ಲ, ವಲ್ಲಭಭಾಯಿ ಪಟೇಲರು ಇರುವುದಿಲ್ಲ. ಈ ಸಂದರ್ಭದಲ್ಲಿ ರಾಷ್ಟ್ರಪತಿಗಳಾದ ರಾಜೇಂದ್ರ ಪ್ರಸಾದ್ ಅವರ ನೇತೃತ್ವದಲ್ಲಿ ಅಲ್ಲಿ ಸೋಮನಾಥ ದೇವಾಲಯದಲ್ಲಿ ಪ್ರಾಣ ಪ್ರತಿಷ್ಠೆ ಆಗ್ತದೆ. ನೆಹರೂರವರು ಪ್ರಧಾನಮಂತ್ರಿಗಳು. ಏನು ನೆಹರು ಅವರು ಗರ್ಭಗುಡಿಯೊಳಕ್ಕೆ ಹೋಗಿದ್ದಾರಾ? ಏನು ಅದರಿಂದ ಚುನಾವಣೆಯ ಬೆನಿಫಿಟನ್ನು ಪಡೀಲಿಕ್ಕೆ ಅಥವಾ ರಾಜಕೀಯ ಲಾಭ ಪಡೀಲಿಕ್ಕೆ ಅವರು ಪ್ರಯತ್ನವನ್ನು ಮಾಡಿದ್ದಾರೆ? ಹಾಗಿದ್ರೆ ನಿಜವಾದ ಹಿಂದೂ ದ್ರೋಹಿಗಳು ಯಾರು?